ನಮಸ್ಕಾರ ಸ್ನೇಹಿತರೆ, ನಾನು ನನ್ನ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ಒಂದಿಷ್ಟು ಎರಡು ಚಾನಲ್ ಇದೆ, ಅದರಲ್ಲಿ ಒಂದಿಷ್ಟು ತಮ್ನೇಲ್ಸ್ ತೋರಿಸ್ತೀನಿ ನಿಮಗೆ. ಈ ತಮ್ನೇಲ್ ನೋಡಿ, ತಮ್ನೇಲ್ ನೋಡಿದಾದಮೇಲೆ ಒಂದು ಸ್ವಲ್ಪ ಗಮನ ಕೊಟ್ಟು ತಮ್ನೇಲ್ಸ್ ನೋಡಿ. ತಮ್ನೇಲ್ ನೋಡಿದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನು ಹೇಳಬೇಕಾಗಿದೆ ಅದು ನಿಮ್ಗೆ ಅರ್ಥ ಆಗುತ್ತೆ. ಸೊ ಫಸ್ಟ್ ನಾನು ಇಲ್ಲಿ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ಒಂದು ಸ್ವಲ್ಪ ನಿಮಗೆ ಎರಡು ಚಾನಲ್ ತೋರಿಸ್ತೀನಿ, ಅದನ್ನು ನೋಡಿ ಅದ್ರ ಮೇಲೆ ಹಾಕಿರೋ ತಮ್ನೇಲ್ಸ್ ಒಂದು ಸ್ವಲ್ಪ ಗಮನ ಕೊಟ್ಟು ನೋಡಿ. ಬನ್ನಿ, ಇಲ್ಲಿ ನಾನು ತೋರಿಸ್ತೀನಿ. ಇಲ್ಲಿ ಒಂದು ಚಾನಲ್ ಹೆಸರಿದೆ, ಆ ಚಾನಲ್ ಹೆಸರು ತೋರಿಸ್ತೀನಿ ನಿಮಗೆ. ಇನ್ವಿಸಿಬಲ್ ಗ್ಯಾನ್ ಅಂತ, ಇದು ಹಿಂದಿ ಚಾನಲ್ ಇದೆ. ಅದಾದಮೇಲೆ ಇನ್ನೊಂದು ಇಲ್ಲಿ ಚಾನಲ್ ಇದೆ, ತೋರಿಸ್ತೀನಿ ನಿಮಗೆ. ಯೂಟ್ಯೂಬರ್ ಗ್ಯಾನ್ ಅಂತ ಇಲ್ಲೊಂದು ಚಾನಲ್ ಇದೆ, ಇದು ನೋಡಿ ಯೂಟ್ಯೂಬರ್ ಗ್ಯಾನ್ ಅಂತ. ಸೊ ಈ ಎರಡು ಚಾನಲ್ ನೋಡಿ, ಇದೊಂದು ಸ್ವಲ್ಪ ನಾನು ಓಪನ್ ಮಾಡ್ತೀನಿ. ಇಲ್ಲಿ ಕೆಲವೊಂದಿಷ್ಟು ನಾನು ತಮ್ನೇಲ್ಸ್ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಈ ತಮ್ನೇಲು ಒಂದು ಸ್ವಲ್ಪ ಗಮನ ಕೊಟ್ಟು ಈ ತಮ್ನೇಲ್ಸ್ ನೋಡಿ ನೀವು, ನಿಮ್ಗೆ ಗೊತ್ತಾಗುತ್ತೆ ಏನು ಅಂತ. ಸೊ ನಾನು ನೆಕ್ಸ್ಟ್ ಹೇಳೋದು ನಿಮ್ಗೆ ಅರ್ಥ ಆಗುತ್ತೆ. ಈ ಎಲ್ಲ ತಮ್ನೇಲ್ಸ್ ನೋಡಿ, ಎಲ್ಲದ್ರ ಮೇಲೂ ಏನು ತಮ್ನೇಲ್ಸ್ ಹಾಕಿದ್ದಾರೆ ಇವರು, ಇವ್ರ ಚಾನಲ್ ಮೇಲೆ, ಈ ಎಲ್ಲ ಚಾನಲ್ಸ್ ಮೇಲೆ ಹಾಕಿರೋ ತಮ್ನೇಲ್ಸ್ ಸ್ವಲ್ಪ ಗಮನ ಕೊಟ್ಟು ನೋಡಿ. ಆಲ್ರೆಡಿ ಈ ತಮ್ನೇಲ್ಸ್ ಎಲ್ಲ ನೀವು ನೋಡಿರ್ಬೋದು, ನಿಮ್ಗೆ ಗೊತ್ತಾಗುತ್ತೆ ಎಲ್ಲಿ ಯಾರು ಯೂಸ್ ಮಾಡ್ತಿದ್ದಾರೆ ಅನ್ನೋದು. ಸೊ ಈ ತಮ್ನೇಲ್ಸ್ ನೋಡಿ, ಆ ಚಾನಲ್ ಮೇಲೂ ಅದೇ ರೀತಿ ಇದೆ. ಸೊ ಇಲ್ಲಿ ಈ ಎಲ್ಲ ನೀವು ಕಾರ್ಟೂನ್ ವೀಡಿಯೋಸ್ ಮಾಡೋದು ಹೇಗೆ, ಅದು ಇದು ಎಲ್ಲ ಇಲ್ಲಿ ಮಾಹಿತಿ ಕೊಡ್ತಾರೆ. ಇಲ್ಲಿ ನೋಡ್ಬೋದು, ಈ ಇದರಲ್ಲಿ ಕಾರ್ಟೂನ್ ವೀಡಿಯೋಸ್ ಇದೆ. ಸೊ ಇಲ್ಲಿ ಕಾರ್ಟೂನ್ ವಿಡಿಯೋ ಬಗ್ಗೆ ಮಾಹಿತಿ ಇದೆ. ಓಕೆ, ಏನು ಯೂಟ್ಯೂಬ್ ಬಗ್ಗೆನೂ ಇದೆ. ಸೊ ಫಸ್ಟ್ ಎಲ್ಲ ಇದು ಕಾರ್ಟೂನ್ ಬಗ್ಗೆ ಇವರೆಲ್ಲ ಹೇಳ್ತಿದ್ರು, ಈಗ ಇದೆಲ್ಲ ಇದೆ, ಯೂಟ್ಯೂಬ್ ಬಗ್ಗೆ ಮಾಹಿತಿ ಕೊಡ್ತಿದ್ದಾರೆ. ಇದು ಈ ತಮ್ನೇಲ್ಸ್ ಎಲ್ಲ ನೋಡಿ, ತಮ್ನೇಲ್ಸ್ ಸರಿಯಾಗಿ ನೋಡಿ ನೀವು. ಒಂದು 2-3 ದಿನದ ಮುಂಚೆ ಒಂದು ಸ್ವಲ್ಪ ನೋಡಿರ್ಬೋದು, ಈ ತಮ್ನೇಲಿ ನಮ್ಮ ಕನ್ನಡ ಯೂಟ್ಯೂಬರ್ ಒಬ್ಬರು ಯೂಸ್ ಮಾಡ್ತಿದ್ದಾರೆ. ಸೊ ಈ ತಮ್ನೇಲ್ ಒಂದು ಸ್ವಲ್ಪ ಗಮನ ಕೊಟ್ಟು ಈ ತಮ್ನೇಲ್ ನೋಡಿ ಸ್ನೇಹಿತರೆ, ಈ ತಮ್ನೇಲ್ ಹಿಂಗಿದೆ ಅಂತ. ಸೊ ಇಲ್ಲಿ ಏನೇನಿದೆ ಇದರಲ್ಲಿ, ಈ ಬ್ಯಾಕ್ಗ್ರೌಂಡು, ಈ ಟೆಕ್ಸ್ಟು, ಇಲ್ಲಿ ಹಾಕಿರೋ ಇಮೇಜು, ಇಲ್ಲಿರೋ ಇಮೇಜು, ಇದೆಲ್ಲ ಒಂದು ಸ್ವಲ್ಪ ಒಮ್ಮೆ ಗಮನ ಕೊಟ್ಟು ನೋಡಿ ನೀವು. ಇದೆಲ್ಲ ಇದು ತಮ್ನೇಲ್ ಕೂಡ ಅವ್ರ ಚಾನಲ್ ಮೇಲೆ ಸಿಗುತ್ತೆ ನಿಮಗೆ. ಸೊ ಇವ್ರ ಚಾನಲ್ ಈ ರೀತಿ ಓಪನ್ ಮಾಡಿದರೆ ಇಲ್ಲೆಲ್ಲ ಹಾಕಿರೋ ವಿಡಿಯೋಸ್ ಏನಿದೆ, ಕಾರ್ಟೂನ್ ಬಗ್ಗೆ ತುಂಬ ಮಾಹಿತಿ ಇದೆ ಇದರಲ್ಲಿ, ಕಾರ್ಟೂನ್ಸ್ ಬಗ್ಗೆ. ಸೊ ಕಾರ್ಟೂನ್ಸ್ ಬಗ್ಗೆ ನಮ್ಮ ಕನ್ನಡದವರೊಬ್ಬರು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ. ಓಕೆ ನೋಡಿ, ಯೂಟ್ಯೂಬ್ ಮೇಲೆ ಬಂದು ಯೂಟ್ಯೂಬ್ ಬಗ್ಗೆ ಮಾಹಿತಿ ಕೊಡೋದನ್ನು ಅವ್ರ ಚಾನಲ್ ಮಾಡ್ಕೊಂಡಿದ್ದಾರೆ. ಟಾಪಿಕ್ ಮೇಲೆ ಬರ್ತೀನಿ. ಸೊ ಅವರು ಚಾನಲ್ ಕ್ರಿಯೇಟ್ ಮಾಡಿದ್ದು, ಯೂಟ್ಯೂಬ್ ಚಾನಲ್ ಯಾರು ಮಾಡ್ತಾರೆ ನೋಡಿ, ಅವ್ರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಅಂತ ಇವರು ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ಅವ್ರ ಚಾನಲ್ ಮೇಲೆ ನೋಡಿ AI ಬಗ್ಗೆ, ಈ ಕಾಪಿ ಪೇಸ್ಟ್ ಬಗ್ಗೆ ಆಮೇಲೆ ಇದು ಕಾರ್ಟೂನ್ಸ್ ಬಗ್ಗೆ ತುಂಬ ಮಾಹಿತಿ ಎಲ್ಲ ಇದೆ, ಕನ್ನಡದಲ್ಲಿ ಹಾಕ್ತಿದ್ದಾರೆ. ಬಟ್ ಇವ್ರು ಮಾಡ್ತಿರೋದು ಇವ್ರಿಗೆ ಯಾವುದೇ ನಾಲೆಜ್ ಇಲ್ಲ, ಆ ರೀತಿ ಇವರು ಮಾಡ್ತಿದ್ದಾರೆ. ಇನ್ಫಾರ್ಮೇಷನ್ ಏನೋ ಕೊಡ್ತಿದ್ದಾರೆ, ಬಟ್ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಕಾಪಿ ಪೇಸ್ಟ್ ಮಾಡಿ ನಿಮ್ಮ ಮಾಹಿತಿ ಕೊಡ್ತಿದ್ದಾರೆ. ಸೊ ಇವ್ರ ಬಗ್ಗೆನೂ ಕೆಲವರು ಮಾತಾಡಿದ್ದಾರೆ ಯೂಟ್ಯೂಬರ್ಸು. ಈಗ ನನಗೂ ಯಾಕೋ ಈ ರೀತಿ ಒಂದು ಸ್ವಲ್ಪ ನಿಮ್ಗೆ ಇನ್ಫಾರ್ಮೇಷನ್ ಕೊಡಬೇಕು. ನೋಡಿ, ನೀವು ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀರಾ ಯೂಟ್ಯೂಬ್ ಬಗ್ಗೆ ಮಾಹಿತಿ ಕೊಡೋಕೆ ಅಂತ, ಬಟ್ ನಿಮ್ಮ ಹತ್ರನೇ ಆ ಮಾಹಿತಿ ಇಲ್ಲ, ನೀವೇ ಅವೇರ್ ಇಲ್ಲ, ನಿಮಗೆ ಯಾವುದೇ ರೀತಿಯಿಂದ ಮಾಹಿತಿನೇ ಇಲ್ಲ. ಬೇರೆಯವ್ರ ತಮ್ನಿಲನ್ನು ಕಂಪ್ಲೀಟಾಗಿ ಸೇಮ್ ಟು ಸೇಮ್ ಡೌನ್ಲೋಡ್ ಮಾಡಿಕೊಂಡು ಸ್ವಲ್ಪ ಅದರಲ್ಲಿ ಇವ್ರ ಇಮೇಜ್ ಇರುತ್ತೆ, ಆ ಇಮೇಜನ್ನು ಚೇಂಜ್ ಮಾಡೋದು, ಆ ಇಮೇಜ್ ಮೇಲೆ ಇವ್ರ ಇಮೇಜ್ ಹಾಕೋದು, ಅದನ್ನೇ ಸ್ವಲ್ಪ ಎಡಿಟ್ ಮಾಡಿ ಸೇಮ್ ಟೆಕ್ಸ್ಟ್ ಸೇಮ್ ಟೈಟಲ್ ಇವ್ರು ಹಿಂದಿಯಲ್ಲಿ ಹಾಕಿದರೆ, ಇಂಗ್ಲೀಷಲ್ಲಿ ಹಾಕಿದರೆ ಅವ್ರು ಕನ್ನಡದಲ್ಲಿ ಹಾಕಿ ವೀಡಿಯೋನ ಮಾಡ್ತಿದ್ದಾರೆ. ಕಂಪ್ಲೀಟ್ಲಿ ಅವರೇ ಕಾಪಿ ಪೇಸ್ಟ್ ಮಾಡ್ತಿರುವಾಗ ಕಂಪ್ಲೀಟ್ ಕಾಪಿ ಪೇಸ್ಟೇ ಇದೆ, ಚಾನಲ್ ಕಂಪ್ಲೀಟ್ ಕಾಪಿ ಪೇಸ್ಟ್ ಇದೆ. ಯಾವುದೇ ತಮ್ನಿಲ್ ಸಹಿತ ಅವ್ರಿಗೆ ಮಾಡ್ಲಿಕ್ಕೆ ಬರ್ತಾ ಇಲ್ಲ. Because ಅವ್ರಿಗೆ ಬೇರೆಯವ್ರ ತಮ್ನಿಲನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ತಮ್ಮ ಫೋಟೋ ಹಾಕಿ ಕನ್ನಡ ಹಿಂದಿ ಇರೋ ಟೆಕ್ಸ್ಟನ್ನು ಕನ್ನಡದಲ್ಲಿ ಕನ್ವರ್ಟ್ ಮಾಡಿ ಅದನ್ನು ಕಾಪಿ ಪೇಸ್ಟ್ ಮಾಡ್ತಿದ್ದಾರೆ. ಹೇಳ್ಕೊಡೋ ಮಾಹಿತಿ ಕೂಡ ಸೇಮ್ ಇವ್ರು ಏನು ಚಾನಲ್ ಮೇಲೆ ಹಾಕ್ತಿದ್ದಾರೆ ಅದನ್ನೇ ತಂದು ನಿಮ್ಮ ಜೊತೆ ಹಂಚ್ಕೊಳ್ತಿದ್ದಾರೆ. ಸೊ ಇವರು ಯೂಟ್ಯೂಬ್ ಬಗ್ಗೆ ಮಾಹಿತಿ ಕೊಡ್ತಿದ್ದಾರೆ. ಸೊ ಇವರಿಗೆ ಯೂಟ್ಯೂಬ್ ಬಗ್ಗೆ ಏನೂ ಮಾಹಿತಿನೇ ಇಲ್ಲ. ಬೇರೆಯವರು ಹಾಕಿರೋ ಚಾನಲ್ ಮೇಲಿನ ಕಂಟೆಂಟ್ ತೊಗೊಂಡು ಬಂದುಬಿಟ್ಟು ಈ ರೀತಿ ಕಂಟೆಂಟನ್ನು ಪ್ರೊಡ್ಯೂಸ್ ಮಾಡಿ ನಿಮ್ಮ ಮಾಹಿತಿ ಕೊಡ್ತಿದ್ದಾರೆ. ಸೊ ನನಗೂ ಒಂದು ಸ್ವಲ್ಪ ವಂಡರ್ ಅನ್ನಿಸ್ತು, ಎಕ್ಸ್ಟ್ರೀಮ್ ಲೆವೆಲ್ ಕಾಪಿ ಪೇಸ್ಟ್ ಮಾಡೋದು ಹೇಗೆ ಅನ್ನೋದು ತೊಗೊಂಡು ಬಂದುಬಿಟ್ಟು ಇವರೇ ಕಾಪಿ ಪೇಸ್ಟ್ ಮಾಡಿ ನಿಮ್ಮ ಮಾಹಿತಿ ಕೊಡ್ತಿರೋದು ಒಂದು ವಂಡರ್ ಅನ್ನಿಸ್ತಿದೆ. ಸೊ ಈ ರೀತಿ ಎಲ್ಲ ಮಾಡೋದು ಯಾಕೆ ಅನ್ನೋದೇ ಗೊತ್ತಾಗಲಿಲ್ಲ. Because ಇವ್ರು ಮಾಡ್ತಿರೋದು ಏನು ಅಂದರೆ ವ್ಯೂಸ್ಗಾಗಿ ಮಾಡ್ತಿರೋದು. ನಿಮ್ಮ ಮಾಹಿತಿ ಕೊಡಬೇಕು, ಅವ್ರ ಚಾನಲ್ ಮೇಲೆ ಹೋಗುವಂಥ ಆಡಿಯನ್ಸ್ ಏನಿದೆ ನೋಡಿ, ಅವ್ರಿಗೆ ಕರೆಕ್ಟಾಗಿ ಗೈಡೆನ್ಸ್ ಮಾಡಬೇಕು ಅನ್ನೋದು ಇವ್ರ ಇಂಟೆನ್ಷನ್ ಅಲ್ಲ. Because ಇವರು ಚಾನಲ್ ಮೇಲೆ ವ್ಯೂಸ್ ತರಬೇಕು, ಚಾನಲ್ ಗ್ರೋ ಮಾಡ್ಕೋಬೇಕು ಅನ್ನೋದೇ ಒಂದು ಇಂಟೆನ್ಷನ್ ಅಷ್ಟೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. Because ಅವರಿಗೆ ಆ ರೀತಿ ನಾಲೆಜ್ ಇಲ್ಲ. ನೀವು ಅವ್ರ ವಿಡಿಯೋ ಈ ವಿಡಿಯೋ ನೋಡಿದರೆ ಸಿಮಿಲರ್ ಇದೆ, ಯಾವುದೇ ಚೇಂಜಸ್ ಇಲ್ಲ. ಇವ್ರು ವಿಡಿಯೋ ಹಾಕಿದರೆ ಸಾಕು, ತಕ್ಷಣಕ್ಕೆ ಕಾಪಿ ಮಾಡ್ಕೊಂಡು ಬಂದು ಅದೇ ಹಾಕ್ಬಿಡೋದು. ನೀವು ಅವ್ರ ತಮ್ನಿಲ್ ಎಡಿಟ್ ಮಾಡಿರೋ ತಮ್ನಿಲ್ ನೋಡಿದರೆ ಅಲ್ಲಿ ಗೊತ್ತಾಗುತ್ತೆ, ಇವರು ಯೂಸ್ ಮಾಡಿರೋ ತಮ್ನಿಲ್ ಬ್ಯಾಕ್ಗ್ರೌಂಡು ಈ ಟೆಕ್ಸ್ಟು ಸೇಮ್ ಟು ಸೇಮ್ ಇರುತ್ತೆ. ಬರೀ ಅವ್ರ ಇಮೇಜ್ ಚೇಂಜ್ ಮಾಡಿರ್ತಾರೆ. ಇಮೇಜ್ ಚೇಂಜ್ ಮಾಡುವಲ್ಲಿ ಅವ್ರ ಇಮೇಜ್ ಹಾಕುವಾಗ ಅವ್ರು ಮಾಡಿರೋ ಕೈ ಸನ್ನೆ ಏನೇನು ಯೂಸ್ ಮಾಡಿದ್ದಾರೆ ಅದೆಲ್ಲ ಸಿಮಿಲರ್ ಇದೆ. ನೀವು ಚೆಕ್ ಮಾಡಿ, ಒಮ್ಮೆ ಚೆಕ್ ಮಾಡಿ ನೋಡಿ. ಒಂದು ಇಮೇಜಲ್ಲಿ ನಿಮ್ಗೆ ತೋರಿಸ್ತೀನಿ ನಾನು.
ಈ ಇಮೇಜ್ ನೋಡಿ ನೀವು, ಈ ತಮ್ನೇಲ್ ನೋಡಿ, ಸೇಮ್ ಟು ಸೇಮ್ ಇದೆ, ಏನೂ ಚೇಂಜಸ್ ಇಲ್ಲ, ಎಲ್ಲನೂ ಸೇಮೇ ಇದೆ, ಯಾವುದೂ ಕೂಡ ಚೇಂಜಸ್ ಇಲ್ಲ ಇದರಲ್ಲಿ. ಬರೀ ಇವ್ರು ಹಾಕಿರೋ ಈ ತಮ್ನೇಲ್ ಮೇಲೆ ಇವ್ರು ಹಾಕಿರೋ ಫೋಟೋನ ತೆಗೆದ್ಬಿಟ್ಟು ಅದನ್ನೇ ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿಯೂ ನೀವು ಚೆಕ್ ಮಾಡಿ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಸೊ ಯಾವ ರೀತಿ ಇವರು ಅದನ್ನು ಯೂಸ್ ಮಾಡಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಸೊ ಈ ರೀತಿ ಎಲ್ಲ ಕಾಪಿ ಪೇಸ್ಟ್ ಮಾಡಿಕೊಂಡು ಚಾನಲ್ ಮಾಡಿಕೊಂಡು ಬೇರೆಯವರಿಗೆ ಮಾಹಿತಿ ಕೊಡ್ತಿದ್ದಾರೆ. ನನಗೆ ಇವ್ರು ಯಾಕೆ ಮಾಡ್ತಿದ್ದಾರೆ ಅನ್ನೋದು ನನಗೆ ಇದು ಇಲ್ಲ. ನಾನು ಕೆಲವೊಂದು ಯೂಟ್ಯೂಬರ್ಸ್ ಫೋಟೋ ಹಾಕಿ ಎಲ್ಲರೂ ಸೇರಿ ಒಂದು ಸ್ವಲ್ಪ ಸಪೋರ್ಟ್ ಮಾಡೋಣ ಕನ್ನಡದವರಿಗೆ ಅಂತ ಹೇಳಿ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಅದರಲ್ಲಿ ಅವ್ರ ಇಮೇಜಸ್ ನಾನು ಬಳಸಿರಲಿಲ್ಲ, because ಅವ್ರು ಮಾಡ್ತಿರೋದೇ ತಪ್ಪಾಗಿದೆ. ಫಸ್ಟ್ ತಪ್ಪು ಅಂತ ಅಂದರೆ ಬೇರೆಯವ್ರ ಥಂಬ್ನೇಲನ್ನು ಇವ್ರು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಸ್ವಲ್ಪ ಎಡಿಟ್ ಮಾಡಿಕೊಂಡು ಹಾಕ್ತಿದ್ದಾರೆ. ಸೇಮ್ ಟು ಸೇಮ್ ಇಮೇಜ್ ಇದೆ, ಅದ್ರ ಮೇಲೆ ಕಲರ್ ಕರೆಕ್ಷನ್ಗಾಗಿ ಏನು ಹಾಕಬೇಕಾಗಿದೆ ಅದೆಷ್ಟು ಹಾಕಿ ತಮ್ನೇಲ್ ಮಾಡ್ತಿದ್ದಾರೆ. ತಮ್ನೇಲ್ ಮಾಡೋದು ಇವ್ರಿಗೆ ಗೊತ್ತಿಲ್ಲ, ಇನ್ನು ಬೇರೆಯವ್ರಿಗೆ ತಮ್ನೇಲ್ ಮಾಡೋದು ಹೇಗೆ ಅಂತ ಇವರು ಮಾಹಿತಿ ಕೊಡ್ತಿದ್ದಾರೆ. ಇವರೇ ತಮ್ನೇಲ್ ಮಾಡೋದು ಹೇಗೆ ಅನ್ನೋದೇ ಗೊತ್ತಿಲ್ಲ. Because ಅವ್ರಿಗೆ ಯಾಕೆ ಗೊತ್ತಿಲ್ಲ ಅಂತ ಅಂತಿದ್ದೀನಿ ಅಂದರೆ, ಅವರೇ ತಮ್ನೇಲನ್ನು ಕಂಪ್ಲೀಟಾಗಿ ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡ್ತಿದ್ದಾರೆ. ಬೇರೆಯವ್ರ ತಮ್ನೇಲ್ಸನ್ನು ಇವ್ರು ಯೂಸ್ ಮಾಡ್ತಿದ್ದಾರೆ, ಬೇರೆಯವ್ರ ಟೈಟಲ್ ಇವ್ರು ಯೂಸ್ ಮಾಡ್ತಿದ್ದಾರೆ, ಬೇರೆಯವ್ರ ಟಾಪಿಕ್ ಇವ್ರು ಯೂಸ್ ಮಾಡ್ತಿದ್ದಾರೆ. ಟಾಪಿಕ್ ಯೂಸ್ ಮಾಡಿ ಇಲ್ಲ ಅಂತಲ್ಲ, ನೀವು ನಿಮ್ಮ ಪ್ರಕಾರ ಅಟ್ಲೀಸ್ಟ್ ನಿಮ್ಗೆ ಗೊತ್ತಿರುವಂಥದ್ದು ಅದರಲ್ಲಿ ಸೇರಬೇಕಲ್ಲ. ಒಂದು ವಿಷಯನ ತಗೊಳ್ಳಿ, ಇಲ್ಲ ಅಂತಲ್ಲ, ಒಂದು ವಿಷಯನ ನಿಮ್ಮ ಪ್ರಕಾರ ಹಾಗೆ ಅದರಲ್ಲಿ ನಿಮಗೂ ಮಾಹಿತಿ ಇರಬೇಕು, ಅದನ್ನು ನೀವು ಕೊಡಬೇಕು. ಇಲ್ಲಿ ಇವ್ರು ಹೇಳಿದ್ದನ್ನು ನೀವು ತಂದುಬಿಟ್ಟು ಬೇರೆಯವ್ರಿಗೆ ಹೇಳಿದರೆ ಇವ್ರು ಮಾಡೋದೇನು ಅಂದರೆ, ಹಿಂದಿಯವ್ರು ಜಾಸ್ತಿ ಮಾಡೋದೇನೆಂದರೆ ವ್ಯೂಸ್ಗಾಗಿ ಮಾಡ್ತಾರೆ ಅಷ್ಟೇ. ಇವ್ರು ಹೇಳ್ಕೊಡೋ ಮಾಹಿತಿ ಅಕ್ಯುರೇಟ್ ಇರಲ್ಲ. ಸೊ ಹಾಗಾಗಿ ನೀವು ಅಲ್ಲಿಂದ ಮಾಹಿತಿ ತೊಗೊಂಡು ಬಂದುಬಿಟ್ಟು ಸುಮ್ಮನೆ ಏನೇನೋ ಚಾನಲ್ ಮೇಲೆ ಹಾಕಿ ಜನರಿಗೆ ತಪ್ಪು ದಾರಿಯಲ್ಲಿ ಎಳೀತಿದ್ದೀರಾ, ತಪ್ಪು ಮಾಹಿತಿನ ಕೊಡ್ತಾ ಇದ್ದೀರಾ. ನಿಮ್ಮ ಹತ್ರ ಆ ನಾಲೆಜ್ ಇಲ್ಲ ನನಗನ್ಸುತ್ತೆ. ನಿಮ್ಮ ಹತ್ರ ಆ ನಾಲೆಜ್ ಇತ್ತು ಅಂದರೆ ನೀವು ಯೂಟ್ಯೂಬ್ ಬಗ್ಗೆ ಮಾಹಿತಿ ಕೊಡ್ಬೋದಿತ್ತು, ಬಟ್ ಆ ರೀತಿ ಇಲ್ಲ. ಸೊ ನೀವೇ ಈ ರೀತಿ ಕಾಪಿ ಪೇಸ್ಟ್ ಮಾಡೋದು ಮಾಡ್ತಾಯಿದ್ರೆ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಕಾಪಿ ಪೇಸ್ಟ್ ಇದೆ ನಿಮ್ಮದು, ಎಕ್ಸ್ಟ್ರೀಮ್ ಲೆವೆಲಲ್ಲಿ ಕಂಪ್ಲೀಟ್ 100%, 100 ಅಂದರೆ ಕಮ್ಮಿನೇ ಇದೆ. ಸೊ ಈ ರೀತಿ ಎಲ್ಲ ಕಾಪಿ ಪೇಸ್ಟ್ ಮಾಡಿ ಕೆಲಸ ಮಾಡ್ತಿದ್ದೀರಾ, ಬೇರೆಯವರಿಗೆ ಯೂಟ್ಯೂಬ್ ಬಗ್ಗೆ ಮಾಹಿತಿ ಹಂಚ್ತಿದ್ದೀರಾ ಅಂದರೆ ಒಂದು ವಂಡರ್ ಅನಿಸುತ್ತೆ. ಮಾಡ್ಬೋದು, ಇಲ್ಲ ಅಂತಲ್ಲ. ಈಗ ನೋಡಿ, ಕೆಲವೊಂದಿಷ್ಟು ವಿಷಯನ ನಾವು ಅಲ್ಲಿಂದ ಇಲ್ಲಿಂದ ಸರ್ಚ್ ಮಾಡಿ ನಾವು ನಮ್ಮ ಪ್ರಕಾರ ಒಂದು ಸ್ವಲ್ಪ ಪ್ರೊಡ್ಯೂಸ್ ಮಾಡಿದರೆ ಏನೂ ಇಲ್ಲ. ಅದ್ರ ಜೊತೆ ನಮ್ಮದು ಕಂಟೆಂಟ್ ಇರಬೇಕಲ್ಲ, ಅದು ನನಗೆ ಇದು ವಂಡರ್ ಅನಿಸ್ತಿದೆ. Because ಇವರು ಚಾನಲ್ ಮೇಲೆ ಒಂದು ವಿಡಿಯೋ ಹಾಕಿದರೆ ಆಯಿತು, ಫಟ್ ಅಂತ ಅವ್ರ ಚಾನಲ್ ಮೇಲೆ ವಿಡಿಯೋ ಬರುತ್ತೆ.
ಸೊ ಇಲ್ಲಿ ಏನಾಗಿದೆ, ಇವ್ರು ಹಾಕಿದ್ದು ಇವ್ರು ಹಾಕಿದ್ದು ತೊಗೊಂಡು ಬಂದುಬಿಟ್ಟು, ಈಗ ನಾನು ನೋಡಿದ್ದು ಎರಡು ನೋಡಿದ್ದೀನಿ ಆಲ್ಮೋಸ್ಟ್ ಎಲ್ಲ. ಏನು ಹಿಂದಿ ಕ್ರಿಯೇಟರ್ಸ್ ಅದಾರೆ, ಆ ಹಿಂದಿ ಕ್ರಿಯೇಟರ್ಸದ್ದು ಕ್ಯಾಪ್ಚರ್ ಮಾಡ್ಕೊಂಡು ಬಂದುಬಿಟ್ಟು ವೀಡಿಯೋಸ್ ಮಾಡೋದು. ಸೊ ನಿಮ್ಮ ಅನುಭವ, ನೀವು ಮಾಡ್ತಿರೋದು ಏನಿದೆ, ಎಲ್ಲಿದೆ ಅದು ಹೇಳಿ. ಸರಿಯಾದ ಮಾಹಿತಿ ಏನಾದರೂ ಕೊಡಬೇಕಲ್ಲ ನೀವು ಯೂಟ್ಯೂಬ್ ಬಗ್ಗೆ. ನೀವು ತಿಳ್ಕೊಂಡು, ನೀವು ತಿಳಿದಷ್ಟು ಯೂಟ್ಯೂಬರ್ಸ್ ಏನಿದ್ದಾರೆ, ಹೊಸ ಕ್ರಿಯೇಟರ್ಸ್ ಏನಿದ್ದಾರೆ, ಅವರಿಗೆ ಅನುಕೂಲ ಆಗೋ ರೀತಿ ಒಂದು ಸ್ವಲ್ಪ ಕೆಲಸ ಮಾಡಿ. ಇವ್ರು ಮಾಡ್ತಿರೋದು 1 ಲಕ್ಷ 2 ಲಕ್ಷ ದುಡಿಬೋದು ಅಂತ ಹಾಕ್ತಿದ್ದೀರಾ. ಸೊ ಯಾವುದೂ ಆ ರೀತಿ ಪ್ರಾಕ್ಟಿಕಲ್ಲಾಗಿ ಯಾವುದೂ ನಿಮ್ಮ ಹತ್ರ ಯಾರೂ ಬಂದಿಲ್ಲ. ನಾನು ಕಾರ್ಟೂನ್ ವೀಡಿಯೋಸ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಕಾರ್ಟೂನ್ ವೀಡಿಯೋನ ಯಾರು ಮಾಡಿದರು, ಅವ್ರು ನನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಏನು ಮಾಡ್ತಿದ್ದಾರೆ, ಯಾವ ರೀತಿ ಮಾಡ್ತಿದ್ದಾರೆ, ಅರ್ನಿಂಗ್ ಆಗುತ್ತೋ ಇಲ್ಲೋ ವಿತ್ ಪ್ರೂಫ್ ಅವ್ರ ಜೊತೆ ನಾನು ಮಾತಾಡಿ ವಿಡಿಯೋ ಹಾಕಿದ್ದೆ. ಬಟ್ ನೀವು ಈ ರೀತಿ ಇಲ್ಲಿವರೆಗೂ ಯಾವುದೂ ಮಾಡೇ ಇಲ್ಲ. ಯಾಕೆ ಮಾಡಿಲ್ಲ ಅಂದರೆ ನಿಮಗೆ ಅದರ ಬಗ್ಗೆ ಮಾಹಿತಿ ಇಲ್ಲ. ನೀವು ತೊಗೊಂಡು ಬರೋದು ಎಲ್ಲಿಂದ ತೊಗೊಂಡು ಬರ್ತಿದ್ದೀರಾ? ಬೇರೆಯವ್ರ ಚಾನಲ್ ಮೇಲೆ ಹಾಕಿರುವಂಥ ಕಂಟೆಂಟನ್ನು ತೊಗೊಂಡು ಬಂದುಬಿಟ್ಟು ನಿಮ್ಮ ಚಾನಲ್ ಮೇಲೆ ಹಾಕ್ತಿದ್ದೀರಾ. ನಾನು ಒಂದು ವರ್ಡ್ ಯೂಸ್ ಮಾಡ್ತಿದ್ದೀನಿ, ನಿಮ್ಗೆ ಅರ್ಥ ಆಗ್ತಿರ್ಬೇಕು. ಸೊ ಅವರು ಈ ನಮ್ಮ ಕನ್ನಡದವರು ಆಗಿ ಈ ರೀತಿಯೆಲ್ಲ ವೀಡಿಯೋಸ್ ಎಲ್ಲ ಹಾಕ್ತಿದ್ದಾರೆ. ವಿಚಿತ್ರ ಆ್ಯಂಡ್ ವಂಡರ್ ಅನಿಸ್ತಿದೆ ನನಗೆ. ಸೊ ಯಾಕೋ ಒಂದು ಈ ರೀತಿ ನನಗೂ ಫೀಲಿಂಗ್ಸ್ ಬಂತು, ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಿದ್ದೀನಿ. ನಾನು ಮೊದಲು ಏನು ಯೋಚನೆ ಮಾಡಿದ್ದೆ ಅಂದರೆ, ಯಾಕಂದರೆ ಅವ್ರ ಬಗ್ಗೆ ಇನ್ನೊಬ್ಬರು ಚಾನಲ್ ಮೇಲೆ ಒಂದು ಸ್ವಲ್ಪ ಮಾತಾಡಿದರು. ಸೊ ನನಗನ್ಸಿತ್ತು ಆವಾಗ ಇವ್ರ ಬಗ್ಗೆ ನಾನು ವಿಡಿಯೋ ಮಾಡಬೇಕು, ಒಳ್ಳೆ ವಿಡಿಯೋಸ್ ಎಲ್ಲ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು ಮಾಡ್ತಿದ್ದೆ. ಇನ್ನು ಕೆಲವೊಬ್ಬರು ನನ್ನ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇರೋರು ಕೂಡ, ಸರ್ ಅವರಿಗೆ ಹಿಂಗಂದರು ಹಾಗಂದರು ಅಂತ ನನಗೂ ಮಾತಾಡ್ತಿದ್ರು, ನನಗೆ ಹೇಳ್ತಿದ್ರು ಅವ್ರ ಬಗ್ಗೆ. ಬಟ್ ಅವ್ರು ಹೇಳೋದು ಸರಿಯೇ ಇದೆ. ಸುಮ್ಮನೆ ಆಗ್ಲಾರ್ದಂಥದ್ದನ್ನು ತಗೊಂಡು ಬಂದು ಅವ್ರ ಚಾನಲ್ ಮೇಲೆ ಹಾಕಿ ವ್ಯೂಸ್ ತೊಗೊಂಡು ಬೇರೆಯವ್ರ ಟೈಮನ್ನು ವೇಸ್ಟ್ ಮಾಡ್ತಿದ್ದಾರೆ. ಸೊ ಪ್ರಾಕ್ಟಿಕಲ್ ಏನಿದೆ, ಎದ್ರ ಮೇಲೆ ನಾವು ಕೆಲಸ, ಯಾವ ಟಾಪಿಕ್ ಮೇಲೆ ನಾವು ಕೆಲಸ ಮಾಡಿದರೆ ಚಾನಲ್ ಗ್ರೋ ಆಗುತ್ತೆ, ಯಾವುದನ್ನು ಮಾಡಬಾರ್ದು, ಯಾವುದನ್ನು ಮಾಡಬೇಕು ಅದು ಹೇಳೋದು ಬಿಟ್ಟು AI ಬಗ್ಗೆ, AI ಮೇಲೆ ಚಾನಲ್ಸ್ ಮಾನಿಟೈಸ್ ಆಗೋದು ಕಷ್ಟ, ನೀವು 5-6 ತಿಂಗಳು ಟೈಮ್ ವೇಸ್ಟ್ ಆಗುತ್ತೆ, ಒಬ್ಬರು ಟೈಮ್ ವೇಸ್ಟ್ ಮಾಡ್ತಿದ್ದೀರಾ. ಅವರಿಗೆ ಸರಿಯಾದ ಗೈಡೆನ್ಸ್ ಮಾಡಿ, ಸರಿಯಾದ ಮಾಹಿತಿ ಕೊಡಿ, ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ನಾನು ಕ್ಲಿಯರಾಗಿ ಹೇಳ್ಬಿಡಿ. ಒಂದೇ ಟಾಪಿಕ್ ನೀವು 10 ಸರಿ ಹೇಳಿ, ಬಟ್ ಅದರಿಂದ ಅವ್ರು ಕಲಿತಾರೆ, ಅವ್ರಿಗೆ ಗೊತ್ತಾಗುತ್ತೆ ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಅಂತ. ತುಂಬ ಟಾಪಿಕ್ಸ್ ಇದೆ, ಮಾಡಿದರೆ ಯಾವುದರಲ್ಲಿ ಹಣ ಬರುತ್ತೆ ಆ ಟಾಪಿಕನ್ನು ಅವ್ರಿಗೆ ಕರೆಕ್ಟಾಗಿ ಗೈಡೆನ್ಸ್ ಮಾಡಿ, ಅವರು ಅದನ್ನು ಮಾಡಿದರೆ ಸಕ್ಸಸ್ ಆಗಬೇಕು, ಆ ರೀತಿ ಅವರಿಗೆ ಇನ್ಫಾರ್ಮೇಷನ್ ಕೊಡಿ. ಸುಮ್ಮನೆ ಬೇರೆಯವ್ರು ಏನೋ ಹಾಕ್ತಿದ್ದಾರೆ ಅಂತ ಹೇಳಿ ಅದನ್ನು ನೀವು ಕಾಪಿ ಮಾಡ್ಕೊಂಡು ಬಂದು ಹಾಕಿ ನೀವೇ ಸ್ವತಃ ಅದರಲ್ಲಿ ಇನ್ನೂ ಏನು ಅರ್ನಿಂಗ್ ಮಾಡಬೇಕು ಅಂತಿದ್ದೀರಾ, ಸೊ ಅದು ಮಾಡ್ತಿದ್ದೀರಾ. ಅದು ಬಿಟ್ಟರೆ ಬೇರೆ ಇಂಟೆನ್ಷನ್ನೇ ಇಲ್ಲ ನಿಮ್ಮದು. ಬೇರೆಯವ್ರು ಬೆಳಿಬೇಕು, ಅವ್ರಿಗೆ ಏನಾದರೂ ಹೆಲ್ಪ್ ಆಗಬೇಕು, ನನ್ನಿಂದ ಏನಾದರೂ ಹೆಲ್ಪ್ ಆಗಬೇಕು ಅಂತ ಕಂಟೆಂಟ್ ಮಾಡಿ. ಡೈಲಿ ವೀಡಿಯೋಸ್ ಹಾಕಬೇಕಾಗಿದೆ ಅಂತ ಬೇರೆಯವ್ರ ಚಾನಲ್ ಮೇಲಿಂದ ಅಲ್ಲಿಂದ ಇಲ್ಲಿಂದ ಎತ್ಕೊಂಡು ಬಂದು ವೀಡಿಯೋಸ್ ಹಾಕಿ ನಾನೇ ಎಲ್ಲ ಮಾಹಿತಿ ಕೊಡ್ತಾ ಇದ್ದೀನಿ ಅನ್ನೋ ರೀತಿ ಪೋಸ್ಟ್ ಕೊಡ್ತಿದ್ದೀರಾ. ಸೊ ಇದು ಸರಿಯಲ್ಲ ಅಂತ ಅನ್ನಿಸ್ತು, ಅದಕ್ಕೆ ಒಂದು ವಿಡಿಯೋ ಮಾಡ್ತಿದ್ದೀನಿ, ನೀವು ನೋಡ್ತಿರ್ಬೋದು. ಸೊ ಕರೆಕ್ಟಾಗಿ ಮಾಹಿತಿ ಕೊಡಿ, ಯೂಟ್ಯೂಬ್ ಬಗ್ಗೆ ನೀವು ಮೊದಲು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಯಾರಿಗಾದರೂ ಹೆಲ್ಪ್ ಆಗ್ತಿತ್ತು ನಿಮ್ಮಿಂದ ಆದರೆ ಹೆಲ್ಪ್ ಮಾಡಿ. ಸೊ ಚಾನಲ್ ಪ್ರಮೋಷನ್ ಮಾಡೋದ್ರಿಂದ ಏನೂ ಆಗಲ್ಲ. ನೀವು ಯಾರ್ದು ಚಾನಲ್ ಒಂದು ಪ್ರಮೋಷನ್ ಮಾಡಿ ಅವ್ರು ಮಾಡ್ತಿದ್ದಾರೆ, ನೀವು ಮಾಡ್ತಿದ್ದೀರಾ ಅದನ್ನೇ. ಸೊ ಈ ರೀತಿ ಮಾಡೋದ್ರಿಂದ ಅವ್ರಿಗೆ ಏನೂ ಬೆನಿಫಿಟ್ ಆಗಲ್ಲ. ಅವರಿಗೆ ಅವರು ಕಾಲ ಮೇಲೆ ನಿಲ್ಲೋ ಹಾಗೆ ಅವರಿಗೆ ಮಾಹಿತಿ ಕೊಡಿ, ಗೈಡ್ ಮಾಡಿ. ಸ್ವಲ್ಪ ಟೈಮ್ ಹೋಗುತ್ತೆ, ಸ್ವಲ್ಪ ಹೊತ್ತು ಹೋಗುತ್ತೆ, ಬಟ್ ಅವ್ರು ಕಲಿತಾರೆ, ಕಲ್ತ್ಕೊಂಡು ಕೆಲಸ ಮಾಡ್ತಾರೆ. ಸೊ ಸರಿಯಾದ ಗೈಡೆನ್ಸ್ ಮಾಡಿ, ಕರೆಕ್ಟಾಗಿ ಅವ್ರಿಗೆ ಮಾಹಿತಿ ಕೊಡಿ. ನೆಕ್ಸ್ಟ್ ಅವ್ರಿಗೆ ಏನಾದರೂ ತೊಂದರೆ ಆದರೆ ಸೊ ಯಾರೂ ನಾವಿರಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಸರಿಯಾದ ಮಾಹಿತಿ ಅವರಿಗೆ ಸಿಗಬೇಕು. ಆ ರೀತಿ ನೀವು ಕೂಡ ಕೆಲಸ ಮಾಡಿ. ನೋಡಿ, ಎಷ್ಟು ಜೀನಿಯನಾಗಿ ನಾವು ಕೆಲಸ ಮಾಡ್ತೀವಿ ಅದೇ ಹೆಸರು ಉಳಿಯುತ್ತೆ. ಈ ರೀತಿ ಎಲ್ಲ ಮಾಡಿದರೆ ಸೊ ಒಂದಿಲ್ಲ ಒಂದು ದಿನ ಅದು ಗೊತ್ತಾಗೋದೆ. ಸೊ ಈ ರೀತಿಯಾಗಿ ನಿಮ್ಮ ಚಾನಲ್ ಮೇಲಿಂದ ನೀವು ಏನು ಗೇನ್ ಮಾಡಿದ್ದೀರಾ ಅದೆಲ್ಲ ಕಳ್ಕೊಂಡು ಬಿಡ್ತೀರ. ಒಂದಿಲ್ಲ ಒಂದು ದಿನ ಗೊತ್ತಾಗೋದೆ. ಸೊ ನೀವು ಏನು ಇನ್ಫಾರ್ಮೇಷನ್ ಕೊಡ್ತಿದ್ದೀರಾ ಅದನ್ನು ಒಂದು ಸ್ವಲ್ಪ ಕರೆಕ್ಟಾಗಿ ಮಾಡಿ, ಅದನ್ನು ಮಾಡಿಬಿಟ್ಟು ಕೆಲಸ ಮಾಡಿ. ಸೊ ಇದೆಲ್ಲ ಬಂದುಬಿಟ್ಟು ಒಂದು ಸ್ವಲ್ಪ ನೋಡಿಕೊಂಡು ಸರಿಯಾಗಿ ಮಾಡಿದರೆ ಸರಿ ಇರುತ್ತೆ ಅನ್ನೋದು ನಂದು ಅಂತ ಅನಿಸಿಕೆ. ಸೊ ನನಗೂ ಏಕೋ ಒಂದು ರೀತಿ ವಂಡರ್ ಅನ್ನಿಸ್ತು, ಇಷ್ಟು ಎಕ್ಸ್ಟ್ರೀಮ್ ಲೆವೆಲಲ್ಲಿ ನೀವು ಕೆಲಸ ಮಾಡ್ತಿದ್ದೀರಾ, ಕಾಪಿ ಪೇಸ್ಟ್ ಮಾಡ್ತಿದ್ದೀರಾ ಅಂದರೆ ವಂಡರ್ ಅನ್ನಿಸ್ತು. ಅದಕ್ಕೆ ಈ ರೀತಿ ಒಂದು ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನೀವು ಯೂಟ್ಯೂಬ್ ಟಿಪ್ಸ್ ಕೊಡ್ತಿದ್ದೀರಾ ಅಂದರೆ ಕರೆಕ್ಟಾಗಿ ಒಂದು ಸ್ವಲ್ಪ ಗೈಡೆನ್ಸ್ ಮಾಡಿ, ನಿಮ್ಮ ಪ್ರಕಾರ ಮಾಡಿ. ಬೇರೆಯವ್ರದ್ದು ನೀವು ಎಷ್ಟು ದಿನ ಅಂತ ನೋಡ್ಕೊಂಡು ಮಾಡೋರು ಹೇಳಿ. ಸೊ ಈ ರೀತಿ ಮಾಡಬೇಡಿ, ನನಗೂ ಸರಿ ಅನ್ನಿಸ್ತಾ ಇಲ್ಲ. ನೀವು ನಿಮ್ಮ ಪ್ರಕಾರ ನಿಮ್ಮ ಚಾನಲ್ ಮೇಲೆ ನೀವು ಏನು ಹಾಕಬೇಕಾಗಿದೆ ಅದನ್ನು ಜೀನಿಯನ್ ಆಗಿ ತೋರಿಸಿಕೊಡಿ. ಆಮೇಲೆ ವಿತ್ ಪ್ರೂಫ್ ಕೊಡೋಕ್ಕೆ ಟ್ರೈ ಮಾಡಿ. 2 ಲಕ್ಷ, 3 ಲಕ್ಷ, 10 ಲಕ್ಷ ಈ ರೀತಿ ಎಲ್ಲ ಹೇಳ್ಕೊಂಡು ಕೀವರ್ಡ್ಸ್ ಎಲ್ಲ ಹಾಕಿ ಈ ರೀತಿ ಆಗಲ್ಲ. ಆದರೂ ಎಲ್ರಿಗೂ ಆಗಲ್ಲ. ಸೊ ನೀವು ಬರೀ ಜಸ್ಟ್ ನಿಮ್ಮ ವ್ಯೂಸ್ ಗೇನ್ ಮಾಡೋದಕ್ಕೋಸ್ಕರ ಈ ರೀತಿ ಎಲ್ಲ ಮಾಡ್ತಿದ್ದೀರ. ಸೊ ನನಗನ್ನಿಸ್ತು ನಾನು ಇದೊಂದು ಸ್ವಲ್ಪ ವಿಡಿಯೋ ಮಾಡಬೇಕು ಅಂತ. ಸ್ನೇಹಿತರೆ, ನೀವು ಈ ರೀತಿ ಚೆಕ್ ಮಾಡಿ, ಅವ್ರ ಚಾನಲ್ಲು ಚೆಕ್ ಮಾಡಿ, ಇವ್ರ ಚಾನಲ್ ಚೆಕ್ ಮಾಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ ನಿಮಗೆ. ಒಂದೊಂದು ತಮ್ನೇಲ್ಸ್ ಕೂಡ ನೋಡಿ ನೀವು. ಸೊ ಈ ರೀತಿ ಎಲ್ಲ ಮಾಹಿತಿ ಕೊಡೋರು ಯೂಟ್ಯೂಬ್ ಮೇಲೆ ಬಂದು ಮಾಹಿತಿ ಕೊಡ್ತಿದ್ದಾರೆ ಅಂದರೆ ಒಂದು ವಂಡರೇ, ಹೌದಾ? ಸೊ ಏನೋ ಒಂದು ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ಈ ರೀತಿ ಎಲ್ಲ ವೀಡಿಯೋಸ್ ಎಲ್ಲ ಬರೋಲ್ಲ, ಬಟ್ ಈ ಒಂದೊಂದು ವಿಡಿಯೋ ಈ ರೀತಿ ಇರಬೇಕು ಚಾನಲ್ ಮೇಲೆ. ಆಗ ನೀವು ಒಂದು ಸ್ವಲ್ಪ ಎಂಟರ್ಟೈನ್ ಆಗ್ತೀರಾ. ಸೊ ನಿಮಗೂ ಕೂಡ ಒಂದು ಒಳ್ಳೆ ಮಾಹಿತಿ ಸಿಗುತ್ತೆ ಅನ್ನೋದು ನಂದು ಅಭಿಪ್ರಾಯ. ನೀವು ಕೂಡ ಈ ರೀತಿ ಮಾಡ್ಬೋದು. ಈ ರೀತಿ ನೀವು ಮಾಡಲಿಕ್ಕೆ ಆಗ್ತಿತ್ತು ಅಂದರೂ ನೋಡಿ, ಸೊ ವ್ಯೂಸ್ ಮಾಡ್ಕೋಬೋದು, ಸಬ್ಸ್ಕ್ರೈಬರ್ಸ್ ತೊಗೋಬೋದು, ಚಾನಲ್ ಗ್ರೋ ಮಾಡ್ಕೋಬೋದು, ದುಡ್ಡು ಮಾಡ್ಬೋದು. ಸೊ ಈ ರೀತಿ ನೀವು ಮಾಡ್ಬೋದು.
ಈ ರೀತಿ ಏನಾದರೂ ಮಾಡ್ಲಿಕ್ಕೆ ಆಗ್ತಿತ್ತು ಅಂದರೆ ಎಕ್ಸ್ಟ್ರೀಮ್ ಲೆವೆಲಲ್ಲಿ ನೀವು ಕಾಪಿ ಪೇಸ್ಟ್ ಮಾಡ್ಬೋದು. ನೀವು ನೋಡಿರ್ಬೋದು, ತುಂಬ ಜನ ನನ್ನ ಕೇಳ್ತಿದ್ರು, ಸರ್ ಅವರು ಆ ರೀತಿ ಮಾಡ್ತಿದ್ದಾರೆ, ಅದೇ ಕಂಟೆಂಟನ್ನು ನಾನು ಸೇಮ್ ಬರ್ಕೊಂಡು ನನ್ನ ವಯಸ್ಸಲ್ಲಿ ನಾನು ವಾಯ್ಸ್ ಓವರ್ ಮಾಡಿ ಹಾಕಿದರೆ ನಡೆಯುತ್ತಾ ಅಂತ ಕೇಳ್ತಿದ್ರಿ. ಸೊ ಇಲ್ಲಿ ನೋಡ್ಬೋದು ನೀವು. ಸೊ ಎಕ್ಸ್ಟ್ರೀಮ್ ಲೆವೆಲ್ ಇದೆ, ಇಲ್ಲಿ ಕಾಣುತ್ತೆ ನಿಮಗೆ. ಸೊ ನೀವು ಮಾಡ್ಕೋಬೋದು. ಸೊ ಒಂದು ವಿಡಿಯೋ ಈ ರೀತಿ ಒಂದು ಇತ್ತು, ಎಂಟರ್ಟೈನ್ ಆಗಲಿ ಅಂತ ಮಾಡಿದ್ದೀನಿ. ಒಂದು ಮಾಹಿತಿಯೂ ಸಿಗುತ್ತೆ, ಅದ್ರ ಜೊತೆ ಒಂದು ವಿಡಿಯೋನೂ ಆಗುತ್ತೆ ಅಂತ ಈ ವಿಡಿಯೋ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲಿ ಸರಿಯಾಗಿ ಮಾಹಿತಿ ಕೊಡ್ತಾರೆ ಅದನ್ನು ಫಾಲೋ ಮಾಡಿ, ಇಲ್ಲಾಂದರೆ ಸುಮ್ಮನೆ ಈ ರೀತಿ ನೀವು ಹೋಗಬೇಕಾಗತ್ತೆ ಅವ್ರ ದಾರಿಗೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ನೆಕ್ಸ್ಟ್ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.